ಯಾವ ಯಾವ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ನಿಮ್ಗೆ ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನೀವಿಗೂ ಇದ್ರ ಹೆಕ್ಕ ಹೊಡೆಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಪರವಾಗಿಲ್ಲ ಹೊಡಿತಾರೆ ಜನ ಹೆಕ್ಕ ತಗೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ ನಿನ್ ಕೈ ಕೆಲಸ ಮಾಡ್ತಕ್ಕಲ್ಲ ನಾನ್ ಹೊಡಿತಾರೆ ಇಲ್ಲ ನಿನ್ ಹೊಡಿತಾರೆ ಯಾರು ಹಾಕ್ತಾರೆ ಏ ಕುಚಿನ ಮಾತಾಡ್ತಾರೆ ಬಾಕಿ ಇಷ್ಟ ಅಂತ ಇನ್ನೇನು ಮಾತಾಡೋದು ಮುತಿಕ್ತಾರ ನಿಮ್ಗೆ ಆಚೆ ಆಗಲ್ಲ ನಿಮ್ಗೆ

ಯಾಕತ್ರು ಮತ್ತೆ ಅದನ್ನ ಈಗ ನಿಮ್ಗೆ ಹೇಳ್ತಾರ ನನ್ ಮಗ ತೋಲ್ಬೋದ ಕಣೆ ಹಾಕ್ತಾರೆ ಯಾವ ಒಂದ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ತಿಂಗ್ಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನಿಮಿಗು ಇದರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ಹೆಕಡ ತಗೊಂಡು ಇಲ್ಲ ನಿನ್ ಕುಡಿತಾರೆ ನಾನು ಹೊಡಿತಾರೆ ನಿನ್ ಕೈ ಕೆಲಸ ಮಾಡಬೇಕಾಗಲ್ಲ ಅಂತ ನಾನು ಹೊಡಿತಾರೆ ಇದನ್ನ ನೀನು ಹೊಡಿತಾ ಯಾರೋ ಹಾಕ್ತಾರೆ ಏ ಕೊಟ್ಟಿದ್ದಾಗ ಮಾತಾಡ್ತಾರೆ ಭಾಳ ಇಷ್ಟ ಅಂತ ಇನ್ನೇನು ಮಾತಾಡ್ತೀ ಮುತ್ತಿಕ್ತಾರ ನಿಂಗೆ ಆಚೆ ಆಗಲ್ಲ ನಿಮ್ಗೆ ಜನ ಯಾಕಂದ್ರೆ ಸಾಯಿಸ್ತಾರೆ ರೀ ಯಾ ಏನ ಮಾಡಿದ್ರು ಎಲ್ಲ ಸಾಯಿಸ್ತೀರಲ್ರಿ ನಿಮ್ಮ ಕುಟುಂಬದಲ್ಲಿ ನಾನೇ ಸುಂದಿರ್ತೀನ ರೀ ಆಚೆ ಆಗ್ಬೇಕ್ರಿ ಹೆಂಗಿರ್ಬೇಕು ರೀ ಹೆಂಗ್ ಹಾಪ್ಸಾರು ರೇ ಎಮ್ ಎಲ್ ಎಗಳಾಗ್ರಿ ತಹಸೀಲ್ದಾರ್ಗಳೆಲ್ಲ ಜನಗಳು ಮರಗಡೆ ಹೇಳ್ಬಿಟ್ಟು